ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಿಮಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿಯ ಬಗ್ಗೆ ಹೇಳಬೇಕು. ಬಹಳ ರಹಸ್ಯವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ಈ ಒಂದು ಸಿದ್ಧಿಯನ್ನು ನೀವು ಯಾರು ಬೇಕಾದರೂ, ನಾನು ಹೇಳುವಂತಹ ಸಮಸ್ಯೆ ಇರ್ತಕ್ಕಂಥವರು ಈ ಒಂದು ಸಿದ್ಧಿಯನ್ನು ಮಾಡಿಬಿಟ್ರೆ ಸಮಸ್ಯೆಗಳನ್ನೆಲ್ಲ ಕ್ಲಿಯರ್ ಮಾಡಿ ನಿಮಗೆ ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಜೀವನ ಕೊಡುವಂತಹ ಶಕ್ತಿ ಇರುವಂತಹ ಒಂದು ಶಕ್ತಿ ಮಾತೆಯ ಸಿದ್ಧಿ. ಆ ಶಕ್ತಿ ಮಾತೆ ಯಾರು ಅಂತ ಹೇಳಿದ್ರೆ ಚಿನ್ನಮಸ್ತಾದೇವಿ. ರುಂಡವನ್ನು ತನ್ನ ಕೈಯಲ್ಲಿ ಇಟ್ಕೊಂಡು ರತಿಮನ್ಮಥರ ಮೇಲೆ ನಿಂತಿರ್ತಕ್ಕಂಥ ದೇವಿ. ಯಕ್ಷ ಯಕ್ಷಿಣಿಯರನ್ನ ತನ್ನ ಅಧೀನದಲ್ಲಿ ಇಟ್ಕೊಂಡು ಈ ಚಿನ್ನಮಸ್ತಾದೇವಿ ಬಹಳ ಒಂದು ಉನ್ಮತ್ತ ಸ್ಥಿತಿಯಲ್ಲಿರ್ತಕ್ಕಂಥ ಅದ್ಭುತ ದೇವಿ ಚಿನ್ನಮಸ್ತಾದೇವಿ. ಈ ಚಿನ್ನಮಸ್ತಾದೇವಿಯ ಒಂದು ಚಿತ್ರ ಏನಿದೆ ಅದನ್ನು ಹಲವಾರು ದೇವಾಲಯಗಳಲ್ಲಿ ಹಾಕಿರ್ತಾರೆ, ಅಂದರೆ ದೇವಿಯರ ದೇವಾಲಯಗಳಲ್ಲಿ ಹಾಕಿರ್ತಾರೆ. ಅಂತಹ ಒಂದು ಚಿತ್ರವನ್ನು ನೀವು ನೋಡಿರ್ತೀರ. ಈ ಚಿನ್ನಮಸ್ತಾದೇವಿಯ ಮೂಲ ಸ್ಥಳ ಎಲ್ಲಿದೆ ಅಂದರೆ ಗುವಾಹಟಿಯಲ್ಲಿದೆ. ಗುವಾಹಟಿಯಲ್ಲಿ ಏನು ಒಂದು ಕಾಮಕ್ಕೆ ಟೆಂಪಲ್ ಅಂತಿದೆ, ಆ ಕಾಮಕ್ಕೆ ಟೆಂಪಲಲ್ಲಿ ಈ ಚಿನ್ನಮಸ್ತಾದೇವಿಯ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಾಲಯ ಗುಹೆಯಲ್ಲಿದೆ. ಆ ಗುಹೆ ಒಳಗಡೆ ನೀವು ಹೋದರೆ ಬರೀ ಒಂದು ಮೂರು ಹೊಂಡದ ರೀತಿಯಲ್ಲಿ ನೀರು ತುಂಬಿರ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಇರುವಂಥ ಒಂದು ಹೊಂಡ. ಆ ಹೊಂಡದಲ್ಲಿ ಆ ದೇವಿ ಚಿನ್ನಮಸ್ತ ನೆಲೆ ವಾಸವಾಗಿದ್ದಾಳೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿಯನ್ನು ನಾವು ಪಡ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ಯಾರಿಗಾದರೂ ಶತ್ರು ಕಾಟಗಳಿದ್ದರೆ ಅತೀ ಹೆಚ್ಚಾಗಿ ದಾರಿದ್ರ್ಯತೆ ಬಂದ್ಬಿಡುತ್ತೆ, ಸಾಲ ತೀರ್ಸೋಕ್ಕೆ ಆಗಲ್ಲ, ತುಂಬ ಕಷ್ಟ ಅನ್ನೋರು, ಅತೀ ದರಿದ್ರ ಇರ್ತಕ್ಕಂಥವ್ರು, ಅತಿಯಾಗಿ ಶತ್ರುಕಾಟ ಇರುವಂಥವ್ರು, ಮತ್ತು ಅತಿಯಾಗಿ ಏನಾದರೂ ಒಂದು ತೊಂದರೆಗಳು ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ತಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಕಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿರೋರಿಗೆ ಈ ಚನ್ನಮಸ್ತಾ ದೇವಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿಯಾಗಿರ್ತಾಳೆ. ಇನ್ನು ರಾಹು ಏನಾದರೂ ಗೋಚಾರದಲ್ಲಿ ನೀಚ ಸ್ಥಾನದಲ್ಲಿದ್ದು, ಆ ನೀಚ ಸ್ಥಾನದಲ್ಲಿದ್ದು ಅವನು ಬಹಳ ತೊಂದರೆ ಕೊಡ್ತಾ ಇದ್ರೆ ರಾಹುವನ್ನು ಕಂಟ್ರೋಲ್ ಮಾಡುವಂತಹ ಒಂದು ಯಾವ್ದಾದ್ರು ದೇವಿ ಇದೆ ಅಂದರೆ ಆ ದೇವಿ ಬಂದು ಚನ್ನಮಸ್ತಾ ದೇವಿ.
ಈ ಚಿನ್ನಮಸ್ತಾ ದೇವಿಯ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಯಾಕಂದರೆ ಅಂತಹ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ಚಿನ್ನಮಸ್ತಾ ದೇವಿ. ನಾವು ಹಿಂದೆ ಬಹಳಷ್ಟು ನಮಗೆ ತೊಂದರೆಗಳು ಬಂದಾಗ ಈ ಚಿನ್ನಮಸ್ತಾ ದೇವಿಯ ಒಂದು ಜಪವನ್ನು ನಮ್ಮ ಗುರುಗಳು ಕೊಟ್ಟಿದ್ದರು. ಆ ಜಪವನ್ನು ಹೇಳ್ತಾ ಹೇಳ್ತಾ ನಾವು ಸಿದ್ಧಿ ಮಾಡ್ಕೊಂಡಿದ್ವಿ. ಆ ಸಿದ್ಧಿ ಮಾಡಿಕೊಂಡಾಗ ನಮಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಭವ ಆಗಿತ್ತು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥದ್ದು ಚಿನ್ನಮಸ್ತಾ ದೇವಿಯ ಒಂದು ಜಪಸಿದ್ಧಿಯಿಂದ ಆಗುತ್ತೆ. ತಮಗೇನಾದರೂ ನಾನು ಹೇಳ್ದಂಗೆ ರಾಹು ಕಾಟ ಇರ್ಬೋದು, ಶತ್ರು ಕಾಟ ಇರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಇದಕ್ಕೆಲ್ಲ ಚನ್ನಮಸ್ತಾ ದೇವಿದು ಒಂದು ಆರಾಧನೆ, ಒಂದು ಪೂಜೆ, ಒಂದು ಪುನಸ್ಕಾರ, ಜಪಾದಿಗಳು, ಸಿದ್ಧಿಗಳು ಬಹಳ ಮುಖ್ಯವಾಗಿ ಚೆನ್ನಾಗಿ ಅನುಕೂಲ ಆಗುತ್ತೆ. ಇದನ್ನು ಯಾವಾಗಲೂ ಕೂಡ ಚನ್ನಮಸ್ತಾ ದೇವಿನ ಪ್ರತಿ ಶನಿವಾರ ದಿನಕ್ಕೆ ಎಂಬತ್ತು ಬಾರಿ ಜಪವನ್ನು ಮಾಡಬೇಕು. ಅಂದರೆ ಎಂಟರ ಸಂಖ್ಯೆಯಲ್ಲಿ ಜಪವನ್ನು ಮಾಡಬೇಕು. ಎಂಟರಿಂದ ಎಂಬತ್ತರ ತನಕ ಜಪವನ್ನು ಮಾಡಬೇಕಾಗತ್ತೆ. ಸಾಂಧ್ಯಾಕಾಲ ಅಂದರೆ ಸೂರ್ಯ ಅಸ್ತಮಾನ ಆದ ನಂತರ ಈ ಚಿನ್ನಮಸ್ತಾ ದೇವಿಯನ್ನು ಆರಾಧನೆ ಮಾಡುವಂಥದ್ದು ಬಹಳ ವಿಶೇಷ. ಅದರಲ್ಲಿ ನಾವು ಚಿನ್ನಮಸ್ತಾ ದೇವಿಯ ಒಂದು ಜಪವನ್ನು ಮಾಡ್ತಾ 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 ಸಿದ್ಧಿ ಮಾಡ್ತಾ ಇರ್ಬೇಕಾದ್ರೆ ಯಕ್ಷ ಯಕ್ಷಿಣಿಯರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ, ಸೂಕ್ಷ್ಮ ರೂಪದಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ, ಬಹಳ ಒಂದು ಪುರಾತನವಾಗಿರ್ತಕ್ಕಂಥ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ಈ ಚಿನ್ನಮಸ್ತಾ ದೇವಿಯ ಒಂದು ಆರಾಧನೆ ಮಾಡಿದ್ರೆ ಎಂಥದೇ ದೊಡ್ಡ ಸಮಸ್ಯೆಗಳಿರ್ಬೋದು, ಸಾಲ ಇರ್ಬೋದು, ತೊಂದರೆಗಳು ಆರೋಗ್ಯದಲ್ಲಿರ್ಬೋದು, ಎಲ್ಲವೂ ಪರಿಹಾರ ಮಾಡಿಕೊಡ್ತಾಳೆ. ಇಂತಹ ಒಂದು ಸಿದ್ಧಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ಸಿದ್ಧಿ ಮತ್ತು ಸಿದ್ಧಿ ಮಂತ್ರವನ್ನು ಗುರುಮುಖೇನ ತಗೊಂಡು ಕಪ್ಪು ಬಟ್ಟೆಯನ್ನು ಧರಿಸಿ ಕಪ್ಪು ಬಟ್ಟೆಯನ್ನು ಧರಿಸಿ ಸಾಂಧ್ಯಾ ಕಾಲದಲ್ಲಿ ಈ ಒಂದು ಚನ್ನಮಸ್ತಾ ದೇವಿಯ ಒಂದು ಆರಾಧನೆ ಹೆಣ್ಣಾಗಲಿ ಗಂಡಾಗಲಿ ಯಾರು ಬೇಕಾದ್ರೂ ಮಾಡ್ಬೋದು. ಮಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಸಮಸ್ತ ಒಂದು ತೊಂದರೆಗಳು ಕೂಡ ಕ್ಲಿಯರ್ ಆಗಿ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ಬರುತ್ತೆ. ಇನ್ನು ಹೆಚ್ಚಿಗೆ ಚನ್ನಮಸ್ತಾ ದೇವಿಯ ಒಂದು ಆರಾಧನೆ ಬಗ್ಗೆ ತಿಳ್ಕೋಬೇಕು, ಒಂದು ಒಳ್ಳೆಯ ಒಂದು ಅನುಕೂಲ ಮಾಡ್ಕೋಬೇಕು ನಮ್ಮ ಜೀವನದಲ್ಲಿ ಅನ್ನೋದಾದರೆ ನಮ್ಮ ಒಂದು ಕೊಡ್ತಾ ಇರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿ ಬಂದು ಈ ಒಂದು ಸಿದ್ಧಿಯನ್ನು ಪ್ರತಿಯೊಬ್ಬರೂ ತಗೋಬೋದು. ನಿಮ್ಮೆಲ್ಲರಿಗೂ ಕೂಡ ದೇವಿ ಅನುಗ್ರಹ ಮಾಡಿಕೊಡ್ತಾಳೆ. ನಮಸ್ಕಾರ.